ಕರ್ನಾಟಕದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಚುನಾವಣೆಯಲ್ಲಿ ಭಾರೀ ಅಂತರದಿಂದ ಗೆದ್ದ ಐದು ಜನ ಮುಖಂಡರು ಇವರುಗಳು. ಎರಡ್ ಸಾವಿರದ ಹದಿನಾಲ್ಕರ ಸಾರ್ವತ್ರಿಕ ಚುನಾವಣೆಯ ವೇಳಾಪಟ್ಟಿಯನ್ನ ಮಾರ್ಚ್ ಐದರಂದು ಬಿಡುಗಡೆ ಮಾಡಿದ್ದೆವು. ಹಾಗಂತ ಈ ಬಾರಿಯ ಚುನಾವಣೆಯ ದಿನಾಂಕವನ್ನ ಅದೇ ತಾರೀಕಿನಂದು ಘೋಷಿಸಬೇಕು ಅಂತೇನಿಲ್ಲ ಅಂತ ಚುನಾವಣಾ ಆಯೋಗ ಹೇಳಿದೆ. ಹಾಲಿ ಹದಿನಾರನೇ ಲೋಕಸಭೆಯ ಅವಧಿ ಜೂನ್ ಎರಡು ಎರಡ್ ಸಾವಿರದ ಹತ್ತೊಂಬತ್ತರಂದು ಮುಕ್ತಾಯಗೊಳ್ಳಲಿದೆ. ಜೂನ್ ಮೂರನೇ ತಾರೀಕಿನೊಳಗೆ ಚುನಾವಣೆಯ ಪ್ರಕ್ರಿಯೆ ಪೂರ್ಣಗೊಳಿಸಬೇಕು ಅಂತ ಚುನಾವಣಾ ಆಯೋಗ ಹೇಳಿದೆ. ವೇಳಾಪಟ್ಟಿಯನ್ನ ಯಾವಾಗ ಬಿಡುಗಡೆ ಮಾಡಲಿದೆ ಅನ್ನೋದ್ರ ಬಗ್ಗೆ ಯಾವುದೇ ಸುಳಿವನ್ನ ಕೊಟ್ಟಿಲ್ಲ. ಹಲವು ರಾಜ್ಯಗಳಲ್ಲಿ ವಿಧಾನಸಭಾ ಚುನಾವಣೆಯನ್ನ ಕೂಡ ನಡೆಸಬೇಕಾಗಿರೋದ್ರಿಂದ ಅದರ ಸಿದ್ಧತೆಯೆಲ್ಲ ಮುಗಿದ ಮೇಲೆ ದಿನಾಂಕ ಘೋಷಿಸುವುದಾಗಿ ಆಯೋಗ ಹೇಳಿದೆ. ನಾವು ಪ್ರಧಾನಿಯವರ ವೇಳಾಪಟ್ಟಿಗೆ ತಕ್ಕಂತೆ ಕೆಲಸ ಮಾಡೋದಿಲ್ಲ ಅನ್ನೋದನ್ನ ಕೂಡ ಸ್ಪಷ್ಟಪಡಿಸಿದೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತೆ ಕಾಂಗ್ರೆಸ್ ಮುಖಂಡರು ಭಾರಿ ಅಂತರದ ಗೆಲುವನ್ನ ಸಾಧಿಸಿದ್ರು. ಅವ್ರುಗಳು ಯಾರ್ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಮೊದಲನೇದಾಗಿ ಯಡಿಯೂರಪ್ಪನವರು ಭಾರಿ ಅಂತರದಿಂದ ಗೆಲುವನ್ನ ಸಾಧಿಸಿದ್ರು. ಅಭ್ಯರ್ಥಿ B S Yeddyurappa ನವರು, ಪಕ್ಷ ಬಿಜೆಪಿ, ಕ್ಷೇತ್ರ ಶಿವಮೊಗ್ಗ. ಪರಾಜಿತ ಅಭ್ಯರ್ಥಿ ಮಂಜುನಾಥ ಭಂಡಾರಿ, ಕಾಂಗ್ರೆಸ್. ಗೆಲುವಿನ ಅಂತರ ಮೂರು ಲಕ್ಷದ ಅರವತ್ಮೂರು ಸಾವಿರದ ಮುನ್ನೂರ ಐದು ಮತಗಳು. ಇನ್ನು ಎರಡನೇದಾಗಿ ಡಿ ಕೆ ಸುರೇಶ್ ಪ್ರಚಂಡ ಜಯ. ಅಭ್ಯರ್ಥಿ ಡಿ ಕೆ ಸುರೇಶ್, ಪಕ್ಷ ಕಾಂಗ್ರೆಸ್, ಕ್ಷೇತ್ರ ಬೆಂಗಳೂರು ಗ್ರಾಮಾಂತರ. ಪರಾಜಿತ ಅಭ್ಯರ್ಥಿ ತುಳಸಿ ಮುನಿರಾಜು ಗೌಡ, ಬಿಜೆಪಿ. ಗೆಲುವಿನ ಅಂತರ ಎರಡ್ ಲಕ್ಷದ ಮೂವತ್ತೊಂದು ಸಾವಿರದ ನಾನ್ನೂರ ಎಂಬತ್ತು. ಇನ್ನು ನೆಕ್ಸ್ಟ್ ಬಂದು ಸದಾನಂದ ಗೌಡ, ಅಭ್ಯರ್ಥಿ ಡಿವಿ ಸದಾನಂದ ಗೌಡ, ಪಕ್ಷ ಬಿಜೆಪಿ, ಕ್ಷೇತ್ರ ಬೆಂಗಳೂರು ಉತ್ತರ. ಪರಾಜಿತ ಅಭ್ಯರ್ಥಿ ಸಿ ನಾರಾಯಣಸ್ವಾಮಿ, ಕಾಂಗ್ರೆಸ್. ಗೆಲುವಿನ ಅಂತರ ಎರಡ್ ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ನಾಲ್ಕು ಮತಗಳು. ಇನ್ನು ಅಭ್ಯರ್ಥಿ ದಿವಂಗತ ಅನಂತ್ ಕುಮಾರ್, ಪಕ್ಷ ಬಿಜೆಪಿ, ಕ್ಷೇತ್ರ ಬೆಂಗಳೂರು ದಕ್ಷಿಣ. ಪರಾಜಿತ ಅಭ್ಯರ್ಥಿ ನಂದನ್ ನೀಲಕೇಣಿ, ಕಾಂಗ್ರೆಸ್. ಗೆಲುವಿನ ಅಂತರ ಎರಡ್ ಲಕ್ಷದ ಇಪ್ಪತ್ತೆಂಟು ಸಾವಿರದ ಐನೂರ ಎಪ್ಪತ್ತೈದು. ಅನಂತ್ ಕುಮಾರ್ ಅವರು ಸೋಲಿಲ್ಲದ ಸರದಾರ ಅಂತಾನೆ ಹೆಸರು ಪಡ್ಕೊಂಡಿದ್ರು. ಕೊನೆಯದಾಗಿ Shobha Karandlaje ಗೂ ಕೂಡ ಭಾರಿ ಗೆಲುವು ಸಿಕ್ಕಿತ್ತು. ಅಭ್ಯರ್ಥಿ Shobha Karandlaje, ಪಕ್ಷ ಬಿಜೆಪಿ, ಕ್ಷೇತ್ರ ಉಡುಪಿ ಚಿಕ್ಕಮಗಳೂರು. ಪರಾಜಿತ ಅಭ್ಯರ್ಥಿ ಕೆ ಜಯಪ್ರಕಾಶ್ ಹೆಗಡೆ, ಕಾಂಗ್ರೆಸ್. ಗೆಲುವಿನ ಅಂತರ ಒಂದು ಲಕ್ಷದ ಎಂಬತ್ತೊಂದು ಸಾವಿರದ ಆರುನೂರ ನಲವತ್ಮೂರು.